ಅಕ್ಷಯ ತೃತೀಯದ ದಿವಸ ಅಂದರೆ ನಾಳೆ ಶುಕ್ರವಾರ ಹತ್ತನೇ ತಾರೀಕು ಅಕ್ಷಯ ತೃತೀಯ ಉಂಟು. ಆವತ್ತು ನೀವು ಈ ಒಂದು ವಸ್ತುವನ್ನು ಮನೆಗೆ ತಂದರೆ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತೆ, ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ, ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲನೂ ನೆಲೆಸುತ್ತೆ. ನೀವೇನು ಅಂದ್ಕೊಂಡಿರ್ತೀರ, ನಿಮ್ಮ ಏನು ಕೆಲಸ ಆಗ್ತಾ ಇಲ್ಲ, ಅದೆಲ್ಲವೂ ಸುಗಮವಾಗಿ ನಡೆಯುತ್ತೆ. ಜೀವನದಲ್ಲಿ ಒಂದು ರೀತಿಯಲ್ಲಿ ಹೊಸ ಹುರುಪು ಅನ್ನೋದು ಇರಬಹುದು, ಅಥವಾ ಒಂದು ಹೊಸ ಬೆಳಕು ಅನ್ನೋದು ನಿಮ್ಮ ಜೀವನದಲ್ಲಿ ಕಾಣಿಸುತ್ತೆ. ಅಂದರೆ ಇಲ್ಲಿ ಈ ವಸ್ತುಗಳು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಯಾರು ಬೇಕಿದ್ರೂ ಇದನ್ನು ತಗೊಂಡು ಬರ್ಬೋದು. ಅಂದರೆ ಹೆಚ್ಚಿನವರು ಹೇಳ್ತಾರೆ ಅಕ್ಷಯ ತೃತೀಯ ದಿವಸ ಚಿನ್ನ ತಗೊಳ್ಬೇಕು, ವಜ್ರ ತಗೊಳ್ಬೇಕು, ಬೆಳ್ಳಿ ತಗೊಳ್ಬೇಕು ಅಂತ. ಎಲ್ಲರ ಕೈಯಿಂದಲೂ ಇದು ಸಾಧ್ಯ ಆಗೋದಿಲ್ಲ. ಆದರೆ ನಿಮಗೆ ಅಕ್ಷಯ ತೃತೀಯದ ದಿವಸದಂದು ಚಿನ್ನ, ವಜ್ರ, ಬೆಳ್ಳಿ ತಗೊಂಡಷ್ಟೇ ಫಲ ಸಿಗಬೇಕು ಅಂದರೆ ನೀವು ಈ ವಸ್ತುಗಳನ್ನು ಸಹಿತ ತಗೊಂಡು ಬರ್ಬೋದು ಮನೆಗೆ. ತುಂಬ ಶ್ರೇಯಸ್ಕರವಾಗಿರುತ್ತೆ. ಅಕ್ಷಯ ಅಂದರೆ ಬರಿದಾಗದ್ದು, ಅಂದರೆ ಯಾವತ್ತೂ ಕೂಡ ಅದು ಖಾಲಿಯಾಗದ್ದು ಅಂತ. ಹಾಗಾಗಿ ನೀವು ನಾಳೆ ಈ ಒಂದು ವಸ್ತುಗಳನ್ನು ಮನೆಗೆ ತಗೊಂಡು ಬರೋದ್ರಿಂದ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಐಶ್ವರ್ಯ, ಸಕಲ ಸಂಪತ್ತು ಕೂಡ ತುಂಬಿ ಹರಿಯುತ್ತೆ. ನೋಡಿ, ಕೆಲವೊಂದನ್ನು ನಾವು ಸಣ್ಣದು ಚಿಕ್ಕದು ಪರಿಹಾರ ಅಂತ ಅಂದ್ಕೊಂಡು ಅದನ್ನು ಮಾಡಲಿಕ್ಕೆ ಹೋಗಲ್ಲ. ಆದರೆ ಖಂಡಿತವಾಗಿ ಇಂಥದ್ದೇ ಎಷ್ಟೋ ಸಲ ನಮಗೆ ಶುಭಕರವಾದಂತಹ ಲಾಭವನ್ನು ತಂದು ಕೊಡುತ್ತೆ. ನೋಡಿ, ನಾಳೆ ಶುಕ್ರವಾರ ನೀವು ಯಾವುದೇ ಒಂದು ಸಮಯದಲ್ಲಿ ಆಗ್ಬೋದು, ಇಂಥದ್ದೇ ಸಮಯ ಅಂಥದ್ದೇ ಸಮಯ ಅಂತ ಹೇಳಲ್ಲ. ಸೊ ಈ ಒಂದು ವಸ್ತುಗಳನ್ನು ನೀವು ಮನೆಗೆ ತಗೊಂಡು ಬನ್ನಿ. ಅಂದರೆ ಯಾವುದಾದ್ರೂ ಒಂದು ವಸ್ತು ಕೂಡ ಆಗ್ಬೋದು. ಒಂದು ಈಗ ಚಿನ್ನ, ಬೆಳ್ಳಿ, ವಜ್ರ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ನಮಗೆ, ಅಷ್ಟು ನಮ್ಮಲ್ಲಿ ಶಕ್ತಿ ಇಲ್ಲ ಅಂದ್ರೂ ನೀವು ಮುಂದಿನ ಅಕ್ಷಯ ತೃತೀಯ ಟೈಮ್ನಲ್ಲಿ ನಿಮಗೆ ಅಂಥದ್ದೊಂದು ಭಾಗ್ಯ ಸೌಭಾಗ್ಯ ಸಿಗುತ್ತೆ ತಗೊಳ್ಳುವಂಥದ್ದು. ನಾಳೆ ಈ ಒಂದು ವಸ್ತುವನ್ನು ನೀವು ತಗೊಂಡು ಬರೋದ್ರಿಂದ. ಯಾವುದ ವಸ್ತು ಅಂದರೆ ಒಂದು ಲಾಫಿಂಗ್ ಬುದ್ಧ. ಲಾಫಿಂಗ್ ಬುದ್ಧವನ್ನು ನಾವು ಪ್ರ ಅಂದರೆ ಮನೆಯಲ್ಲಿಟ್ಟು ಇಟ್ಟರೆ ಒಳ್ಳೆಯದು, ಅದರಿಂದ ತುಂಬ ಒಳ್ಳೆಯದಾಗುತ್ತೆ. ವಾಸ್ತುಶಾಸ್ತ್ರದಲ್ಲಿ ನಾವು ಪೆನ್ಷಲ್ಲಿ ಕೂಡ ಲಾಫಿಂಗ್ ಬುದ್ಧ ತುಂಬ ಅಂದರೆ ತುಂಬ ಚಮತ್ಕಾರವನ್ನು ಮಾಡುತ್ತೆ. ಆ ಲಾಫಿಂಗ್ ಬುದ್ಧ ತುಂಬ ಹಣ ಆಕರ್ಷಣೆಯಾಗುತ್ತೆ. ಕುಳಿತಿರುವಂತಹ ಲಾಫಿಂಗ್ ಬುದ್ಧವನ್ನು ತಗೊಂಡು ಬನ್ನಿ, ನಿಂತಿರುವುದು ಬೇಡ ಅಂತ ಹೇಳ್ತೇನೆ, ಕುಳಿತಿರುವಂಥದ್ದು. ಹಾಗೆಯೇ ಮತ್ತೊಂದು ವಸ್ತು ಯಾವುದು ಅಂದರೆ ಬಾರ್ಲಿ. ಬಾರ್ಲಿ ಧಾನ್ಯ ಉಂಟಲ್ಲ, ಬಾರ್ಲಿಯನ್ನು ತಗೊಂಡು ಬನ್ನಿ, ತುಂಬ ಒಳ್ಳೆಯದು. ನಾನು ತಗೊಂಡು ಬಂದು ಏನು ಮಾಡಬೇಕು ಅಂದರೆ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿ, ಪ್ರಾರ್ಥನೆ ಮಾಡಿ, ಹಾಗೇನೆ ಇರಲಿ ಅದು. ಮತ್ತು ನೀವು ಯಾವಾಗ ಜ್ಯೂಸ್ ಮಾಡಿ ಕುಡಿತೀರಾ, ಸೊ ಆವಾಗ ನೀವು ಅದನ್ನು ಯೂಸ್ ಮಾಡ್ಕೊಳ್ಬಹುದು. ಖಂಡಿತವಾಗಿ ನಾಳೆ ಈ ವಸ್ತುಗಳನ್ನು ತಗೊಂಡು ಬನ್ನಿ. ಮತ್ತೊಂದು ವಸ್ತು ಯಾವುದು ಅಂದರೆ ಕುಬೇರ ಯಂತ್ರ. ಕುಬೇರ ಯಂತ್ರ ತುಂಬ ಒಂದು ಶಕ್ತಿಶಾಲಿಯಾದಂಥದ್ದು ನಮಗೆ. ಅಂದರೆ ನೋಡಿ, ಪ್ರತಿ ನಾವು ಜೀವನದಲ್ಲಿ ಖುಷಿಯಾಗಿರಬೇಕು ಅಂದರೆ ಹಣ ಬೇಕೇ ಬೇಕಾಗುತ್ತೆ. ಹಣ ಬೇಡ ಅಂದ್ರೂ ಒಂದಲ್ಲ ಒಂದು ಟೈಮ್ನಲ್ಲಿ ಹಣದ ಮಹತ್ವ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಸಂಪತ್ತಿರ್ಬೋದು, ಹಣ ಇರ್ಬೋದು, ಉದ್ಯೋಗ ಇರ್ಬೋದು, ಪ್ರಮೋಷನ್ ಇರ್ಬೋದು, ಮಕ್ಕಳಿಗೆ ಮದುವೆ ಆಗಬೇಕು ಅಂದ್ರೂ ಎಲ್ಲದಕ್ಕೂ ಈ ಒಂದು ಕುಬೇರ ಯಂತ್ರ ತುಂಬ ಒಂದು ಅದ್ಭುತ ಚಮತ್ಕಾರದ ಥರ ಕೆಲಸ ಮಾಡುತ್ತೆ. ನಾಳೆ ನೀವು ಈ ವಸ್ತುಗಳನ್ನು ತರೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ನೀವು ಮಾಡುವಂಥ ಕೆಲಸದಲ್ಲೆಲ್ಲ ಸಕ್ಸಸ್ ಆಗುತ್ತೆ, ಹಣ ದ್ವಿಗುಣಗೊಳ್ಳುತ್ತೆ, ಲಾಭ ಬರ್ತಾ ಹೋಗುತ್ತೆ. ಅಂದರೆ ಇವಾಗ ನೀವು ಬಾಡಿಗೆ ಮನೆಯಲ್ಲಿದ್ದರೆ ಒಂದು ವರ್ಷದಲ್ಲಿ ಒಂದು ರೀತಿಯಲ್ಲಿ ಚಮತ್ಕಾರ ನಡೆದು ನೀವು ಸ್ವಂತ ಮನೆಯನ್ನು ಕಟ್ಟುವಂತಹ ಯೋಗ ಕೂಡ ಬರುತ್ತೆ ಈ ವಸ್ತುಗಳನ್ನು ತರೋದ್ರಿಂದ. ಈ ವಸ್ತುಗಳ ಈ ಮೂರು ವಸ್ತುಗಳಲ್ಲಿ ಯಾವುದಾದ್ರೂ ಒಂದು ತಂದ್ರೂ ಹೋಗಿ, ಒಂದು ಬಾರ್ಲಿ, ಮತ್ತೊಂದು ಲಾಫಿಂಗ್ ಬುದ್ಧ, ಕುಳಿತಿರುವಂಥದ್ದು, ನಿಂತಿರುವಂಥದ್ದು ಬೇಡ ಅಂತ ಹೇಳ್ತೇನೆ, ಮತ್ತೊಂದು ಕುಬೇರ ಯಂತ್ರ. ಈ ಮೂರು ವಸ್ತುಗಳಲ್ಲಿ ಯಾವುದಾದ್ರೂ ಒಂದನ್ನು ತಗೊಂಡು ಬನ್ನಿ, ಒಂದು ಅದ್ಭುತ ಚಮತ್ಕಾರವನ್ನು ನಿಮ್ಮ ಜೀವನದಲ್ಲಿ ನೋಡ್ತೀರಾ. ನಾಳೆ ಅಕ್ಷಯ ತೃತೀಯ ನೀವು ಮಾಡುವಂತಹ ಕೆಲಸ ಎಲ್ಲನೂ ಸಕ್ಸಸ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಏನು ಬಯಸ್ತೀರಾ ನೀವು ಅದೆಲ್ಲವೂ ಸಿಗುತ್ತೆ. ಖಂಡಿತವಾಗಿ ಈ ವಸ್ತುಗಳಲ್ಲಿ ಯಾವುದಾದ್ರೂ ಒಂದನ್ನು ನಾಳೆ ತಗೊಂಡು ಬನ್ನಿ.